ಬ್ರದರ್, ನಿನ್ನೆ ಹುಬ್ಳಿಲಿ ಟ್ರೈಲರ್ ಲಾಂಚ್ ಆಯ್ತು ಡಿ ಬಾಸ್ದು. ಒಂದು ಎಲ್ಲರೂ ಹಬ್ಬ ಮಾಡ್ತಾರೆ, ಬಟ್ ನಾವು ಟ್ರೈಲರ್ ಬಿಟ್ಟಾಗ ನಮ್ಮ ಕಡೆ ಎಲ್ಲ ಹಬ್ಬಕ್ಕೂ ಮುಂಚೆ ಅಮಾವಾಸ್ಯೆ ಪೂಜೆ ಅಂತ ಮಾಡ್ತೀವಿ. ನಿನ್ನೆ ಟ್ರೈಲರ್ ಬಿಟ್ಟಿರೋದು ನಮ್ಮೆಲ್ಲ ಡಿ ಬಾಸ್ ಫ್ಯಾನ್ಸ್ಗೆಲ್ಲ ಒಂಥರ ಅಮಾವಾಸ್ಯೆ ಪೂಜೆ ಆದಂಗೆ. ಹಬ್ಬ ಈ ತಿಂಗಳು 29ಕ್ಕಿದೆ. ಆಮೇಲೆ ಟ್ರೈಲರ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ನಾನೊಬ್ಬ ಪಕ್ಕ ಡಿ ಬಾಸ್ ಫ್ಯಾನು, ಆದ್ರೂ ಒಬ್ಬ ನಾರ್ಮಲ್ ಆಡಿಯನ್ಸ್ ಆಗಿ ಒಬ್ಬ ಪ್ರೇಕ್ಷಕನಾಗಿ ಹೇಳ್ಬೇಕು ಅಂತಂದ್ರೆ, ನಾನು ಏನ್ ಅಂದ್ಕೊಂಡಿದ್ನೋ ಟ್ರೈಲರ್ ಬಗ್ಗೆ ಆ ಊಹೆಗೂ ಮೀರಿದ ಟ್ರೈಲರ್ ಅದ್ರಲ್ಲಿ ಇತ್ತು. ಸಖತ್ತಾಗಿ ಬಂದಿದೆ ಮಾತ್ರ ಟ್ರೈಲರ್ ಮಾತ್ರ. ನಿಜವಾಗ್ಲೂ ತರುಣ್ ಸುಧೀರ್ ಅವರಿಗೆ ನಾನು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಡಿ ಬಾಸ್ನ ಇದುವರೆಗೂ ನಾವು ಯಾವುದೇ ಸಿನಿಮಾದಲ್ಲಿ ನೋಡ್ದಲೇ ಇರುವಂತ ವ್ಯಕ್ತಿತ್ವನ, ಆ ಹೀರೋಯಿಸಮ್ನ ನಾವು ಈ ಕಾಟೇರದಲ್ಲಿ ನೋಡೇ ನೋಡ್ತೀವಿ, ಹಬ್ಬ ಮಾಡೇ ಮಾಡಿರ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಡಿ.
ಈಗ ನಾನು ಒಂದೇನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನನಗೆ ಪರ್ಸನಲ್ ಆಗಿ ಈ ಸೂಟ್ ಅಂತ ಬಂದ್ರೆ ಅಪ್ಪು ಸರಿಗೆ ಬಿಟ್ರೆ ಯಾರಿಗೂ ಸೂಟ್ ಆಗಲ್ಲ. ಆಮೇಲೆ ಅಪ್ಪು ಸರ್ನ ಬಿಟ್ರೆ ನೆಕ್ಸ್ಟ್ ಸೂಟು ಫಾರ್ಮಲ್ ಸ್ಯಾರಿ ಸೂಟ್ ಆಗುತ್ತೆ ಅಂತಂದ್ರೆ ಅದು ಡಿ ಬಾಸ್ ಅವ್ರಿಗೆ. ಯಾಕೆ ನಾವು ತಾರಕ್ ಸಿನಿಮಾದಲ್ಲಿ ಬೇರೆ ಬೇರೆ ಸಿನಿಮಾದಲ್ಲೆಲ್ಲ ತುಂಬಾ ನೋಡ್ಬಿಟ್ಟಿದೀವಿ ಅವರು ಸೂಟಲ್ಲಿರೋದು.
ಚಕ್ರವರ್ತಿಲಿರ್ಬೋದು.
ಸೊ ಆಮೇಲೆ ನಾವು ದರ್ಶನ್ ಅವ್ರನ್ನ ಡಿ ಬಾಸ್ ಅಂತ ಮೆಚ್ಕೊಂಡಿದ್ದು ದಾಸ ಕರಿಯ ಮೆಜೆಸ್ಟಿಕ್ ಇಂದ. ಏನಕ್ಕೆ ಅಂದ್ರೆ ಅವತ್ತು ಅವ್ರ ಕೈಯಲ್ಲಿ ಮಚ್ಚಿತ್ತು. ಅವತ್ತು ಒಂದ್ ಮಚ್ಚಿತ್ತು. ಟ್ರೈಲರ್ ನೋಡಿದಾಗ ಗೊತ್ತಾಯ್ತು ಇವ್ರ ಕೈಯಲ್ಲಿ ಇವಾಗ 100 ಮಚ್ಚಿದಾವೆ ಅಂತ. ಅದು ವಿಶೇಷತೆ ಈ ಸಿನಿಮಾದಲ್ಲಿ.
ಓಕೆ.
ಹೇಳಿ ಬ್ರೋ, ಈ ಒಂದು ಗಾದೆ ಇದೆಯಲ್ಲ, ತಾಯಿ ಅಂತೆ ಮಗಳು ನೂಲಿನಂತೆ ಸೀರೆ ಅಂತ. ಮಾಲಾಶ್ರೀ ಮೇಡಮ್ ಮಗಳು ಹೀರೋಯಿನ್. ಸೊ ಅವ್ರ ಅಮ್ಮನ್ನೇ ಮೀರ್ಸ ಅಂತ ಆಕ್ಟಿಂಗ್ ಅಂತ ಅನ್ಸುತ್ತೆ. ಟ್ರೈಲರ್ ಅಲ್ಲಿ ತುಂಬಾ ಅವ್ರದ್ದು ಡೈಲಾಗ್ ಏನು ತೋರ್ಸಿಲ್ಲ, ಬಟ್ ಆದ್ರೂ ಸಿನಿಮಾದಲ್ಲಿ ನಾವು ನೋಡ್ತೀವಿ. ಅವಾಗ ಇನ್ನೊಂದ್ಸಲ ರಿವ್ಯೂ ಕೊಡ್ತೀವಿ ಬ್ರೋ ಅವ್ರ ಬಗ್ಗೆ.
ಸಾಂಗ್ಸ್ ಎಲ್ಲ ಅವ್ರಿಬ್ರದ್ದು ಬಂತಲ್ಲ, ಅದೇ ಹೆಂಗ ಅನಿಸ್ತು?
ಅವ್ರದ್ದು ಒಂದು ಸಾಂಗ್ ಬಂತು. ಡಿ ಬಾಸ್ ಅವ್ರದ್ದು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ನಾವು ತುಂಬಾ ಸಿನಿಮಾಗಳು ನೋಡಿದ್ವಿ ಡಿ ಬಾಸ್ದು. ಅವ್ರ ಎಲ್ಲಾ ಸಿನಿಮಾದ ಅಷ್ಟೊಂದು ಡ್ಯಾನ್ಸ್ ಮಾಡಲ್ಲ, ಅದು ಗೊತ್ತಿರೋ ವಿಚಾರ ಎಲ್ರಿಗೂ, ಅದನ್ನ ನಾವು ಒಪ್ಕೊಳ್ಳೇಬೇಕು. ಬಟ್ ಈ ಸಿನಿಮಾದಲ್ಲಿ ಒಂಥರ ವಿಶೇಷವಾಗಿ ಡ್ಯಾನ್ಸ್ ಮಾಡ್ಸಿದ್ದಾರೆ ಅವ್ರ ಹತ್ರ. ಅದೊಂದು ನಮ್ಗೆ ಎಲ್ಲ ಡಿ ಬಾಸ್ ಫ್ಯಾನ್ಸ್ಗೆ ಅದೊಂದು ರೀತಿ ಹೆಮ್ಮೆ.
ಲಾಸ್ಟ್
ಅದನ್ನ ತೋರಿಸಿದಾಗ ನನಗೆ ಒಂದ್ ಸೆಕೆಂಡ್ ಫ್ಲಾಶ್ ಅದು ಯಾರು ಯಾರಿದು ಅಂತ, ಬಟ್ ಅದ್ರ ಗೊತ್ತಾಗಲ್ಲ. ಹಾಗೇನಾದ್ರು ನೀವ್ ಹೇಳ್ದಂಗೆ ಕಾಟೇರ ಪಾರ್ಟ್ 2 ಅಂತ ಏನಾದ್ರು ಬಂದ್ರೆ ಮಾತ್ರ ಅದು ನಮ್ಗೆ ಇನ್ನೂ ಖುಷಿ ವಿಚಾರ. ಈಗ ನಾನು ಹೇಳ್ದೆ ಅಮಾವಾಸ್ಯೆ ಪೂಜೆ ಆದ್ಮೇಲೆ ಹಬ್ಬ ಅಂತ, ಹಬ್ಬ ಆದ್ಮೇಲೆ ಒಂದು ಬಾಡೂಟ ಅಂತ ಮಾಡ್ತೀವಿ. ಕಾಟೇರ 2 ಆ ತರ ಇರುತ್ತೆ.
ಎಲ್ಲಿದೆ?
ಸಿನಿಮಾದಲ್ಲಿ ಅಷ್ಟೇ ಅಲ್ಲ ಬ್ರೋ ರೈತರ ಪರ ಹೋರಾಟ ಮಾಡೋದು, ಅವ್ರ ನಿಜ ಜೀವನದಲ್ಲೂ ಕೂಡ ರೈತರ ಪರನೂ ಹೋರಾಟ ಮಾಡ್ತಾರೆ, ಕನ್ನಡದ ಪರನೂ ಹೋರಾಟ ಮಾಡ್ತಾರೆ. ಎಲ್ಲಿ ಅಧರ್ಮ ನಡೆಯುತ್ತೋ ಅಲ್ಲಿ ನಮ್ ಡಿ ಬಾಸ್ ಇರ್ತಾರೆ. ಅಂದ್ರೆ ಒಂಥರ ಕೃಷ್ಣ ಪರಮಾತ್ಮ ತರ. ಪ್ರೆಸಿಡೆಂಟ್ ಅಂತ ಅಲ್ಲ ಬ್ರದರ್, ನಾವ್ ಯಾವತ್ತೂ ಕೂಡ ನಾವು ಡಿ ಬಾಸ್ ಫ್ಯಾನ್ ಇದಾರೆ ಏನಿದ್ದಾರೆ ಪ್ಯೂರ್ ವಾಟರ್ ಇದ್ದಂಗೆ. ಯಾರ್ ಏನೇ ಅಂದ್ರು ಯಾರ್ ಏನೇ ಮಾಡಿದ್ರು ಡಿ ಬಾಸ್ ಬಗ್ಗೆ ಯಾರೇ ಇಷ್ಟೇ ಕೆಟ್ಟದಾಗ ಮಾತಾಡಿದ್ರು ಕೂಡ ನಾವ್ ಯಾವತ್ತೂ ಅವ್ರನ್ನ ಬಿಟ್ಕೊಡ ಅಂತಾರಲ್ಲ. ಈ ಕಾಟೇರ ಸಿನಿಮಾ ಕ್ರಾಂತಿ ಬರುತ್ತೆ, ಕ್ರಾಂತಿಗಿನ ಕಾಟೇರ ಚೆನ್ನಾಗಿರ್ಬೋದು, ಇಲ್ಲ ಕಾಟೇರಗಿಂತ ಇನ್ನೊಂದ್ ಯಾವ್ದೋ ಚೆನ್ನಾಗಿರ್ಬೋದು, ಚೆನ್ನಾಗಿಲ್ದಲೇನೆ ಇರ್ಬೋದು. ಬಟ್ ನಾವು ಅವತ್ತು ದಾಸ ಕರಿಯ ಮೆಜೆಸ್ಟಿಕ್ ನೋಡಿದಾಗ ಅವ್ರನ್ನ ಇಷ್ಟಪಟ್ಕೊಂಡವ್ರು ನಾವು. ಈ ಕ್ಷಣಕ್ಕೂ ನಾವು ಅವ್ರ ಫ್ಯಾನೇ, ಅವರೇ ನಮ್ ಸೆಲೆಬ್ರಿಟಿ. ಬಟ್ ನಮ್ಮ ಅದೃಷ್ಟ ಅವರೇ ನಮ್ಮನ್ನ ಸೆಲೆಬ್ರಿಟಿ ಅಂತ ಕರೀತಾರೆ.
ಓಕೆ.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಆ ವಿಡಿಯೋ ನೋಡಕ್ಕೆ.
ಅಂದ್ರು ಕೊನೆಗೆ ಡಿ ಬಾಸ್ ವ್ಯಕ್ತಿತ್ವ ಹೆಂಗೆ ಅಂತಂದ್ರೆ ಧನ್ವೀರ್ ಅಣ್ಣ ಮತ್ತೆ ಅಭಿಷೇಕ್ ಅಂಬರೀಶ್ ಅವರು, ಆಮೇಲೆ ಸುಧೀರ್ ಅವರು, ಯಾರೋ ಒಂದ್ ಮೂರ್ ಮೂರ್ ನಾಲ್ಕು ಜನ ಎಲ್ಲ ಬಂದು ಅವ್ರನ್ನೆಲ್ಲ ಮೇಲೆ ಎತ್ತಿದ್ರು. ಬಟ್ ಕೊನೆಗೆ ಅವ್ರ ಬಾಸ್ ಹೇಳ್ತಾರೆ, ಆಕ್ಚುಲಿ ನಾನ್ ಎತ್ಬೇಕು ಅವ್ರನ್ನ, ಅವ್ರನ್ನ ಅಲ್ಲ ನಮ್ಮನ್ನ ಎತ್ತಕ್ಕೆ ಅಂತ. ಅಂದ್ರೆ ಬ್ರೋ, ಒಂದು ಎರಡು ನಿಜಾಂಶ ಹೇಳ್ತೀನಿ ಬ್ರೋ, ಬೆಳೆಸ್ಬೇಕನ್ನೋನು ಯಾವತ್ತು ಕೈ ಹಿಡಿತಾನೆ, ಬೀಳಿಸ್ಬೇಕನ್ನೋನು ಯಾವತ್ತು ಕಾಲ್ ಹಿಡಿತಾನೆ. ಬಟ್ ನಮ್ ಡಿ ಬಾಸ್ ಯಾವತ್ತಿದ್ರು ಬೆಳೆಸ್ಬೇಕನ್ನೋರೇನೆ, ಅವ್ರು ಯಾವತ್ತೂ ಯಾರ ಕೈನೂ ಬಿಡಲ್ಲ, ಅವ್ರು ನಮ್ದವ್ರನ್ನ ತಲೆ ಕೊಟ್ಟಾರು ಕಾಪಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೆಣ್ಣೊಂಥರ ತಮ್ಮಂದ್ರು ಎಲ್ಲ ಪ್ರಿಪೇರ್ ಆಗ್ತಿದಾರೆ ಅಂತ ಬ್ರೋ. ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ ಅಂತ ಡಿ ಬಾಸ್ ಏನಿದೆ ಅದು ಬರೀ ಫಿಲ್ಮ್ ಅಲ್ಲೆಲ್ಲ ಇರೋದು, ಅವ್ರ ನಿಜ ಜೀವನದಲ್ಲಿ ಇದೆ. ಅದೇ ತರ ಅವ್ರ ತಮ್ಮಂದ್ರು ಕೂಡ ಪಿಕಪ್ ಆಗ್ತಿದ್ದಾರೆ, ಅದೇ ದಾರಿಲಿ ಬರ್ತಿದ್ದಾರೆ. ಅಂದ್ರೆ ನಮ್ಮ ಫ್ಯೂಚರ್ಗೆ ಮುಂದಕ್ಕೆ, ಅಂದ್ರೆ ಮುಂದೆ ನಮ್ಮ ಫ್ಯೂಚರ್ ಅಂದ್ರೆ ನಮ್ಮ ಮಕ್ಕಳು ಅವ್ರಿಗೆಲ್ಲ ನಾವ್ ಹೆಂಗೆ ಇವಾಗ ಡಿ ಬಾಸ್ ಅಂತ ಇದೀವೋ ಅವತ್ತು ಕೂಡ ಇವ್ರ ದಾರಿಲಿ ಏನ್ ಇವ್ರು ಬರ್ತಾ ಇದಾರೆ, ಇವ್ರನ್ನು ಬಾಸ್ ಅಂತ ಅವ್ರು ಕರೀಲಿ ಅಂತ ನನ್ನ ಆಸೆ ಆಯ್ತು. ಅದ್ರಲ್ಲೂ ಡಿ ಬಾಸು ಇವ್ರ ಸಿನಿಮಾದು ಟ್ರೈಲರ್ ಲಾಂಚಿಂಗ್ ಅಂದ್ಬಿಟ್ಟು ಅವ್ರೇನು ತುಂಬಾ ಸ್ಪೆಷಲ್ ಆಗಿ ಏನ್ ಮಾಡಿಲ್ಲ. ಎಲ್ರು ಯಾವ ರೀತಿ ಹೋಗಿ ಅಟೆಂಡ್ ಮಾಡಿ ಫಂಕ್ಷನ್ ಮಾಡ್ಕೊಡ್ತಾರೋ ಅದೇ ತರ ಇವ್ರು ಮಾಡಿದ್ದಾರೆ. ಅದೊಂದು ದೊಡ್ಡ ಮನ್ಸು ಅವ್ರದ್ದು. ಅದ್ರಲ್ಲೂ ನಾನಂತೂ ಒಂದ್ ಹೇಳಕ್ ಇಷ್ಟಪಡ್ತೀನಿ ಏನಂತಂದ್ರೆ, ಯಾರು ಏನಾರು ಅನ್ಕೊಂಡ್ರು ನನ್ಗೆ ಗೊತ್ತಿಲ್ಲ, ನಾನೊಬ್ಬ ಫ್ಯಾನ್ ಆಗಿ ಹೇಳ್ತೀನಿ. ಯಾರ್ಯಾರು ನಿನ್ನೆ ಕಾಟೇರ ನೋಡಿ ಸುಮಾರು ಜನ ಕೆಲವ್ರು ಏ ಹಂಗೆ ಹಿಂಗೆ ಟ್ರೈಲರ್ ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಹೇಳಿರ್ತಾರೆ. ನಿನ್ನೆ ಯಾರ್ಯಾರು ನೋಡಿ ಟ್ರೈಲರ್ ನೋಡಿ ಯಾರ್ಯಾರು ಹುರ್ಕೊಂಡಿದಾರೋ ದೇವ್ರವರಿಗೆ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ದೇವ್ರು ಆ ಹುರ್ಕೊಳೋದನ್ನ ತಡ್ಕೊಳೋ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಬಟ್ ನಾವಂತೂ ಫ್ಯಾನ್ಸು ನಿನ್ನೆ 7 ಗಂಟೆಗೆ ಏನ್ ಟ್ರೈಲರ್ ಲಾಂಚ್ ಆಯ್ತು, ಈ ಕ್ಷಣಕ್ಕೂ ಕೂಡ ಆ ಟ್ರೈಲರ್ ನೋಡಿದಾಗ ನಮ್ಗೆ ಹೆಂಗೆ ಮೈ ಜುಮ್ ಅನ್ನಿಸ್ತೋ ಈ ಕ್ಷಣಕ್ಕೂ ಹಂಗೆ ಅನಿಸ್ತಿದೆ. ಇವಾಗ ಒಂದ್ 10 ನಿಮಿಷದ ಮುಂಚೆ ನಾನು ಇವನಿಗೆ ತೋರಿಸ್ದೆ ಟ್ರೈಲರ್ನ. ಏನಕ್ಕೆ ಅಂದ್ರೆ ಪದೇ ಪದೇ ನೋಡ್ಬೇಕು ಅನಿಸ್ತೈತೆ ಟ್ರೈಲರ್ನ. ಯಾಕೆಂದ್ರೆ ನಾವು ಡಿ ಬಾಸ್ ಕಾಟೇರ ಅಂತ ಯಾವ್ದೋ ಒಂದು ಥೀಮ್ ಇಟ್ಕೊಂಡಿದೀವಿ ಮನ್ಸಲ್ಲಿ, ಈ ತರನೇ ಬರುತ್ತೆ ಅಂತ. ಬಟ್ ಇದು ನೆಕ್ಸ್ಟ್ ಲೆವೆಲ್ ಟ್ರೈಲರು. ಬಟ್ ಸಿನಿಮಾನು ಹಿಂಗೆ ಇರುತ್ತೆ ಅಂತ ನಮಗೆ ತುಂಬಾ ಹೋಪ್ ಇದೆ. ಬಟ್ ಸಿನಿಮಾ ಹೆಂಗೆ ಇರ್ಲಿ, ನಾವು ಸಿನಿಮಾ ನೋಡೇ ನೋಡ್ತೀವಿ. ಇದು 100 ಡೇಸ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ಬಟ್ ಡಿ ಬಾಸ್ನ ಯಾವತ್ತೂ ಮೆರೆಸೇ ಮೆರೆಸ್ತೀವಿ ನಾವು.
ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಾ ರಿಲೀಸ್ ದಿನ 29 ತಾರೀಕು?
ಬ್ರೋ, ಕ್ರಾಂತಿ ನೋಡಿದ್ರಿ ಬ್ರೋ ನೀವು? ಕ್ರಾಂತಿ ಟೈಮಲ್ಲಿ ಏನೇನೆಲ್ಲ ಆಯ್ತು ಅಂತ ನೋಡಿದ್ರಿ. ಎಷ್ಟೋ ಮೀಡಿಯಾದವ್ರು ಸಪೋರ್ಟ್ ಇರ್ಲಿಲ್ಲ. ಆದ್ರೂ ಡಿ ಬಾಸ್ ಯಾರ ಹತ್ರನೂ ಹೋಗಿ ಸಿನಿಮಾ ನೋಡಿ ಅಂತ ಹೇಳಿಲ್ಲ. ಬಟ್ ರಿಯಲ್ ಫ್ಯಾನ್ಸ್ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದ್ ಹೋಟ್ಲಲ್ಲಿ ಬಿಲ್ ಕೊಟ್ರು ಅದರಲ್ಲೂ ಕ್ರಾಂತಿ ಸಪೋರ್ಟ್, ಒಂದ್ ಬಿಗ್ ಬಜಾರ್ ಅಲ್ಲಿ ಬಿಲ್ ಕೊಟ್ರು ಅಲ್ಲೂ ಕ್ರಾಂತಿ ಸಪೋರ್ಟ್. ಅಂದ್ರೆ ಪ್ರತಿಯೊಬ್ಬ ಫ್ಯಾನು ಕೂಡ ಪ್ರಮೋಷನ್ ಮಾಡಿದ್ರು ಸಿನಿಮಾನ.
ಹೌದು.
ಅದೇ ರೀತಿ ಈ ಕಾಟೇರ ಸಿನಿಮಾ ಕೂಡ ಫ್ಯಾನ್ಸ್ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮನ್ ಸೆಲೆಬ್ರಿಟಿ ಅಂದ ಅಂತ ವ್ಯಕ್ತಿನ ನಾವು ಬೆಳೆಸೇ ಬೆಳೆಸ್ತೀವಿ. ಇದೊಂದ್ ರೀತಿ ಹೆಂಗೆ ಅಂತಂದ್ರೆ ಇಲ್ಲಿ ಮಾರಿ ಹಬ್ಬ ಇದ್ದಂಗೆ 29ನೇ ತಾರೀಕು ಮಾರಿ ಹಬ್ಬದಲ್ಲೆಲ್ಲ ಕುರಿ ಕಡಿತಾರೆ, ನಾವಿಲ್ಲಿ ಕುರಿ ಕಡಿಯಲ್ಲ. ನಮ್ಮ ಅಭಿಮಾನ ಅನ್ನೋದೊಂದ್ ಇರುತ್ತಲ್ಲ, ಅದನ್ನ ಅವ್ರಿಗೆ ಕೊಡ್ತೀವಿ. ಇವತ್ತಿಗೂ ಕೊಡ್ತಿದೀವಿ, ಮುಂದೆನೂ ಕೊಡ್ತೀವಿ. ಬಟ್ 29ನೇ ತಾರೀಕೆ ಕಾಟೇರ ರಿಲೀಸ್ ದಿನ ಒಂಥರ ಸ್ಪೆಷಲ್, ಅದಕ್ಕೆ ನೋ ಕಮೆಂಟ್ಸ್ ಅಂತ ಹೇಳ್ಬೋದು, ಪದಗಳೇ ಇಲ್ಲ ಅದ್ರ ಬಗ್ಗೆ ಹೇಳಕ್ಕೆ.
ಅವರು
ಡಿ ಬಾಸ್ ಹೇಳೋದ್ ನಿಜಾನೇ. ಯಾಕೆಂದ್ರೆ ನಾವಿರೋದು ನಮ್ಮೂರಲ್ಲಿ, ನಾವ್ ಮಾತಾಡ್ತಿರೋದು ನಮ್ಮ ಭಾಷೆ, ನಾವು ತಿಂತಿರೋದು ನಮ್ಮನ್ನ. ಯಾರೋ ಬಂದ್ಬಿಟ್ಟು ಇಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ರು ಅಂದ ತಕ್ಷಣ ಅವ್ರ್ಯಾರೋ ಸಿನಿಮಾ ರಿಲೀಸ್ ಮಾಡಿದ್ರು ಅಂದ್ಬಿಟ್ಟು ನಮ್ ಕನ್ನಡ ಸಿನಿಮಾಗೆ ಪ್ರಾಬ್ಲಮ್ ಆಗುತ್ತೆ ಅಂತಲ್ಲ. ಅದು ಏನಕ್ಕೆ ಆಗ್ತೈತೆ ಅಂತಂದ್ರೆ, ಅಕಸ್ಮಾತ್ ಆಗಿದ್ರೆ ಅದು ನಮ್ಮಂತವ್ರಿಂದನೇ. ಫಸ್ಟ್ ನಾವು ಕನ್ನಡ ಸಿನಿಮಾ ಸಪೋರ್ಟ್ ಮಾಡ್ಬೇಕು. ನಾವು ಕನ್ನಡ ಸಿನಿಮಾ ನೋಡಿದಾಗ ಅವ್ರು ಸೈಲೆಂಟ್ ಆಗ್ತಾರೆ. ನಾವ್ ಯಾವಾಗ ನಮ್ ಕನ್ನಡ ಸಿನಿಮಾ ಬಂದ್ರು ಕೂಡ ನಾವ್ ಇನ್ನೊಂದ್ ಭಾಷೆ ಸಿನಿಮಾನ ಬೆಂಗಳೂರಲ್ಲಿ ನೋಡ್ತೀವೋ ಅವತ್ತೇ ಪ್ರಾಬ್ಲಮ್ ಆಗೋದು. ಅದಕ್ಕೋಸ್ಕರ ಯಾವತ್ತು ನಮ್ಮ ಒಂದು ವಾಸ್ತವವನ್ನು ನಾವು ಕಳ್ಕೊಳಕ್ ನಾವು ರೆಡಿ ಇರಬಾರ್ದು. ಅದಕ್ಕೆ ನಾನು ಕನ್ನಡಿಗರಿಗೆ ಹೇಳೋದಂದ್ರೆ, ಡಿ ಬಾಸ್ ಏನ್ ಹೇಳಿದಾರೆ, ಯಾರೋ ಬೇರೆ ಭಾಷೆಯವ್ರು ಸಿನಿಮಾ ರಿಲೀಸ್ ಮಾಡ್ತಾರೆ ಅಂತ ನಾವಿದ್ರಂತ ಅವಶ್ಯಕತೆ ಇಲ್ಲ ಅಂತಂದ್ರೆ, ನಮಗೂ ಅಷ್ಟೇ, ನಮಗೂ ಅದೇ ಕಾನ್ಫಿಡೆನ್ಸ್ ಐತೆ. ಸಲಾರಲ್ಲ, ಇನ್ನೊಂದ್ ಬರ್ಲಿ, ಇನ್ನೂ ಎರಡು ಬರ್ಲಿ, 29ನೇ ತಾರೀಕೆ ರಿಲೀಸ್ ಆದ್ರೂ ಯಾವುದೇ ಕಾರಣಕ್ಕೂ ಕಾಟೇರಕ್ಕೆ ಪ್ರಾಬ್ಲಮ್ ಆಗಲ್ಲ. ಕಾಟೇರದಲ್ಲಿ ಇರೋದು ಯಾರ ಕಾಂಜಿ ಬಿಂಜಿ ಅಲ್ಲ, ಕಾಟೇರದಲ್ಲಿ ಹೀರೋ ಆಗಿರೋದು ನಮ್ ಡಿ ಬಾಸು. ಡಿ ಬಾಸ್ಗೆ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ, ಪ್ಯೂರ್ ಅಭಿಮಾನಿಗಳು. ಶುದ್ಧ ನೀರಿನ ಘಟಕದಲ್ಲಿ ಯಾವ ರೀತಿ ನೀರ್ ಸಿಗುತ್ತೋ ಆ ರೀತಿ ಕರ್ನಾಟಕದಲ್ಲಿ ಪ್ಯೂರ್ ಅಭಿಮಾನಿಗಳಿದ್ದಾರೆ ಡಿ ಬಾಸ್ಗೆ. ಡಿ ಬಾಸ್ನ ಮೆರೆಸ್ತೀವಿ, ಕಾಟೇರನ ಉಳಿಸ್ತೀವಿ, ಕಾಟೇರನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತೀವಿ. ಅದೇ ತರುಣ್ ಸುಧೀರ್ ಅವ್ರಿಗೆ, ಅದೇ ರಾಕ್ಲೈನ್ ವೆಂಕಟೇಶ್ ಅವರಿಗೆ ಕಾಟೇರ ಪಾರ್ಟ್ 2 ಮಾಡ್ಬೇಕನ್ನೋ ತಲೆಯಲ್ಲಿ ಬರ್ಬೇಕು, ಬಂದಿಲ್ಲ ಅಂದ್ರೆ ಬರ್ಬೇಕು. ಆ ತರ ಸಿನಿಮಾನ ಬೆಳೆಸ್ತೀವಿ ಬ್ರದರ್.
Thanks.